ಎಲ್ಲರಿಗೂ ನಮಸ್ಕಾರ, ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ನಾನು KCET counselling process ಬಗ್ಗೆ ಪೂರ್ತಿಯಾಗಿ ಹೇಳ್ತೀನಿ. ಅಂದ್ರೆ ಫಸ್ಟ್ ರೌಂಡ್, ಸೆಕೆಂಡ್ ರೌಂಡ್ ಮತ್ತೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಬಗ್ಗೆ ಕೂಡ ನಾನು ನಿಮ್ಗೆ step by step detail information ಕೊಡ್ತೀನಿ. ಡಾಕ್ಯುಮೆಂಟ್ ಅಪ್ಲೋಡ್ ಇಂದ ಹಿಡಿದು ಫೈನಲ್ ಸೀಟ್ ಅಲಾಟ್ಮೆಂಟ್ ವರ್ಗೂ ಕೂಡ ಕೊಡ್ತೀನಿ. ಸೊ ಯಾವುದೇ ಮಿಸ್ಟೇಕ್ ಆಗ್ಬಾರ್ದು ಅಂದ್ರೆ ಕೊನೆವರೆಗೂ ವಿಡಿಯೋ ನೋಡಿ. ಸ್ಟೆಪ್ 1, ರಿಜಿಸ್ಟ್ರೇಷನ್ ಮತ್ತೆ ಫೀಸ್ ಪೇಮೆಂಟ್. ನೀವು ಆಪ್ಷನ್ ಎಂಟ್ರಿ ಸ್ಟೇಜ್ಗೆ ಬರೋಕ್ಕೂ ಮುಂಚೆ ಈ ಸ್ಟೆಪ್ಸ್ ನ ಪಕ್ಕಾ ಕಂಪ್ಲೀಟ್ ಮಾಡಿರ್ಬೇಕು. ಫಸ್ಟ್, KEA official website ನಲ್ಲಿ ರಿಜಿಸ್ಟರ್ ಮಾಡಿರ್ಬೇಕು. ನೆಕ್ಸ್ಟ್, ರಿಜಿಸ್ಟ್ರೇಷನ್ ಫೀಸ್ ನ ಆನ್ಲೈನ್ ನಲ್ಲಿ ಕಟ್ಟಿರ್ಬೇಕಾಗುತ್ತೆ. ಇದು ಬಹಳ ಮುಖ್ಯವಾದ ವಿಷಯ ಏನಂದ್ರೆ, ರಿಜಿಸ್ಟ್ರೇಷನ್ ಫೀಸ್ ಕಟ್ಟದೇ ಇದ್ರೆ ಮತ್ತೆ ನಿಮ್ಮ ಡಾಕ್ಯುಮೆಂಟ್ಸ್ ನ ಅಪ್ಲೋಡ್ ಮಾಡದೇ ಇದ್ರೆ ನಿಮ್ಗೆ ಆಪ್ಷನ್ ಎಂಟ್ರಿ ಮಾಡೋಕೆ ಅಥವಾ ಸೀಟ್ ಅಲಾಟ್ಮೆಂಟ್ ನಲ್ಲಿ ಭಾಗವಹಿಸೋಕೆ ಬಿಡೋದಿಲ್ಲ. ನೆಕ್ಸ್ಟ್, ಸ್ಟೆಪ್ 2 ಬಗ್ಗೆ ಬರೋಣ. ಇದು ಆಪ್ಷನ್ ಎಂಟ್ರಿ. ವೆರಿಫಿಕೇಶನ್ ಎಲ್ಲ ಮುಗ್ದ ಮೇಲೆ ಪೋರ್ಟಲ್ ಓಪನ್ ಆಗುತ್ತೆ. ಆಗ ನಿಮ್ಗೆ ಆಪ್ಷನ್ ಎಂಟ್ರಿ ಫಾರ್ಮ್ ಸಿಗುತ್ತೆ. ಇಲ್ಲಿ ನೀವು ನಿಮ್ಗೆ ಇಷ್ಟವಾದ ಕಾಲೇಜ್ ಮತ್ತು ಕೋರ್ಸ್ ನ ನಿಮ್ಮ ಪ್ರಯಾರಿಟಿ ಪ್ರಕಾರ ಒಂದರ ಕೆಳಗೆ ಒಂದು ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ನೀವು ಎಷ್ಟೇ ಬೇಕಾದರೂ ಅಷ್ಟು ಆಪ್ಷನ್ ಹಾಕ್ಬೋದು. ಮತ್ತೆ ಇಲ್ಲಿ ಯಾವುದೇ ತರಹದ ಲಿಮಿಟ್ಸ್ ಇರೋದಿಲ್ಲ. ನೀವು ಎಷ್ಟು ಜಾಸ್ತಿ ಹಾಕ್ತಿರೋ ಅಷ್ಟು ಸೇಫ್ ಆಗಿ ನಿಮ್ಗೆ ಸೀಟ್ ಸಿಗುತ್ತೆ. ನಿಮ್ಗೆ ಇಂಪಾರ್ಟೆಂಟ್ ಟಿಪ್ ಅಂತ ಕೊಡೋದಾದ್ರೆ, ನಿಮ್ಮ ಪ್ರಿಫರೆನ್ಸ್ ಎಲ್ಲ ನೀಟಾಗಿ ಅರೇಂಜ್ ಮಾಡಿದ ಮೇಲೆ ಡೆಡ್ಲೈನ್ ಮುಂಚೆನೆ ಸೇವ್ ಮಾಡಿ ಲಾಕ್ ಮಾಡಿ. ಈಗ ಫಸ್ಟ್ ರೌಂಡ್, ಸೆಕೆಂಡ್ ರೌಂಡ್ ಮತ್ತೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಬಗ್ಗೆ ಹೇಳ್ತೀನಿ. ಫಸ್ಟ್ ರೌಂಡ್ ಅಲಾಟ್ಮೆಂಟ್ ಇಲ್ಲಿ ಏನಾಗುತ್ತೆ? KEA ಮೊದಲು ಒಂದು ಮಾಕ್ ಅಲಾಟ್ಮೆಂಟ್ ಬಿಡುತ್ತೆ. ಇದು ನಿಮಗೆ ಯಾವ ಸೀಟ್ ಸಿಗಬಹುದು ಅಂತ ತೋರಿಸುವ ಒಂದು ಪ್ರಿವ್ಯೂ ಇದ್ದ ಹಾಗೆ. ಮಾಕ್ ರಿಸಲ್ಟ್ ನೋಡಿದ ಮೇಲೆ ನೀವು ನಿಮ್ಮ ಆಪ್ಷನ್ಸ್ ನ ಎಡಿಟ್ ಮಾಡಬಹುದು. ಆಮೇಲೆ ಫೈನಲ್ ಫಸ್ಟ್ ರೌಂಡ್ ರಿಸಲ್ಟ್ ಬಿಡುತ್ತಾರೆ. ನಿಮ್ಗೆ ರೌಂಡ್ 1 ನಲ್ಲಿ 4 ಚಾಯ್ಸಸ್ ಸಿಗುತ್ತೆ. ಚಾಯ್ಸ್ ನಂಬರ್ 1, ನಿಮ್ಗೆ ಸಿಕ್ಕಿರೋ ಸೀಟ್ ನಿಂದ ಖುಷಿಯಾಗಿದೆ ಹಾಗೂ ನೀವು ಅದನ್ನ ಒಪ್ಕೊಂಡು ಫೀಸ್ ಕಟ್ಟಿ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡಿ ಕಾಲೇಜ್ಗೆ ರಿಪೋರ್ಟ್ ಮಾಡ್ಬೇಕಾಗುತ್ತೆ. ಆದ್ರೆ ನೀವು ಮುಂದಿನ ರೌಂಡ್ಸ್ಗೆ ಹೋಗೋಕೆ ಆಗಲ್ಲ. ನೆಕ್ಸ್ಟ್ ಚಾಯ್ಸ್ 2, ನಿಮ್ಗೆ ಈ ಸೀಟ್ ಇಷ್ಟ ಇಲ್ಲ, ಆದ್ರೆ ಇದಕ್ಕಿಂತ ಬೆಟರ್ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದ್ದಲ್ಲಿ ನೀವು ನೆಕ್ಸ್ಟ್ ರೌಂಡ್ಗೆ ಟ್ರೈ ಮಾಡ್ಬೋದು. ನೀವು ಫೀಸ್ನ ಕಟ್ಬೇಕಾಗುತ್ತೆ, ಆದ್ರೆ ಇನ್ನು ಕಾಲೇಜ್ಗೆ ರಿಪೋರ್ಟ್ ಮಾಡೋ ನೆಸೆಸಿಟಿ ಇರೋದಿಲ್ಲ ಹಾಗೂ ನಿಮ್ಮನ್ನ ರೌಂಡ್ 2ಗೆ ಕನ್ಸಿಡರ್ ಮಾಡಲಾಗುತ್ತೆ.
ನೆಕ್ಸ್ಟ್ ಬರೋದು ಚಾಯ್ಸ್ ನಂಬರ್ 3. ನಿಮ್ಗೆ ಈ ಸೀಟ್ ಇಷ್ಟ ಇರೋದಿಲ್ಲ ಮತ್ತೆ ಒಪ್ಕೊಳ್ಳೋಕ್ ಕೂಡ ಇಷ್ಟ ಇರೋದಿಲ್ಲ. ಆದ್ರೆ ನೆಕ್ಸ್ಟ್ ರೌಂಡ್ ನಲ್ಲಿ ಮತ್ತೆ ಭಾಗವಹಿಸಬಹುದು ಮತ್ತೆ ನೀವು ಈಗ ಫೀಸ್ ಕಟ್ಟಬೇಕಾಗಿರೋದಿಲ್ಲ. ನೆಕ್ಸ್ಟ್ ಬರೋದು ಚಾಯ್ಸ್ ನಂಬರ್ 4. ನಿಮ್ಗೆ ಸೀಟ್ ಇಷ್ಟನೇ ಇಲ್ಲ, ಕೌನ್ಸಿಲಿಂಗ್ ಕೂಡ ಮುಂದುವರ್ಸೋಕೆ ಇಷ್ಟ ಇಲ್ಲ ಅಂತ ಅರ್ಥ. ಅವಾಗ ನೀವು ಕೌನ್ಸಿಲಿಂಗ್ ಪ್ರಾಸೆಸ್ ನಿಂದ ಕಂಪ್ಲೀಟ್ ಆಗಿ ಎಕ್ಸಿಟ್ ಆಗ್ಬೇಕಾಗುತ್ತೆ. ಇಷ್ಟು ರೌಂಡ್ 1 ನ ಕಂಪ್ಲೀಟ್ ಡೀಟೇಲ್ ಆಗಿರುತ್ತೆ. ನೆಕ್ಸ್ಟ್ ಬರೋದು ಸೆಕೆಂಡ್ ರೌಂಡ್ ಅಲಾಟ್ಮೆಂಟ್. ಇಲ್ಲಿ ಏನಾಗುತ್ತೆ ಅಂದ್ರೆ ರೌಂಡ್ 1 ನ ನಂತರ ಉಳಿದಿರೋ ಸೀಟ್ಗೆ ಈ ರೌಂಡ್ ನಡೆಯುತ್ತೆ. ಚಾಯ್ಸ್ 2 ಅಥವಾ ಚಾಯ್ಸ್ 3 ಸೆಲೆಕ್ಟ್ ಮಾಡಿದ ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸುತ್ತಾರೆ. ರೌಂಡ್ 2 ನ ನಂತರ ಮತ್ತೆ ನಿಮ್ಗೆ ಅದೇ 4 ಚಾಯ್ಸ್ಗಳು ಸಿಗುತ್ತವೆ. ಸೀಟ್ ಇಷ್ಟ ಆದ್ರೆ ಚಾಯ್ಸ್ 1 ಸೆಲೆಕ್ಟ್ ಮಾಡಿ, ಫೀಸ್ ಕಟ್ಟಿ, ಅಡ್ಮಿಷನ್ ಆರ್ಡರ್ ತಗೊಳ್ಳಿ, ಕಾಲೇಜ್ಗೆ ರಿಪೋರ್ಟ್ ಮಾಡಿ. ಒಂದು ವೇಳೆ ನೀವು ರೌಂಡ್ 1 ನಲ್ಲಿ ಫೀಸ್ ಕಟ್ಟಿ ಈಗ ಹೊಸ ಸೀಟ್ ಸಿಕ್ಕರೆ ನೀವು ಹೇಳಿದ ಹಾಗೆ ಸೀಟ್ ಆಟೋಮ್ಯಾಟಿಕ್ ಆಗಿ ಕ್ಯಾನ್ಸಲ್ ಆಗುತ್ತೆ ಮತ್ತೆ ನಿಮ್ಮ ಫೀಸ್ ಅಡ್ಜಸ್ಟ್ ಆಗುತ್ತೆ. ಇಲ್ಲಿ ನಿಮ್ಗೆ ವಾರ್ನಿಂಗ್ ಅಂತ ನಾನೇನ್ ಕೊಡಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ರೌಂಡ್ 2 ನ ನಂತರ ಯಾವುದೇ ಆಕ್ಷನ್ ತಗೊಳ್ಳದೇ ಇದ್ರೆ ನಿಮ್ಮ ಸೀಟ್ ಆಟೋಮ್ಯಾಟಿಕ್ ಆಗಿ ಕ್ಯಾನ್ಸಲ್ ಆಗುತ್ತೆ ಮತ್ತೆ ನೀವು ಮುಂದಿನ ರೌಂಡ್ಗೆ ಹೋಗೋಕೆ ಆಗೋದಿಲ್ಲ. ಇದು ಬಂದಿತ್ತು ಸೆಕೆಂಡ್ ರೌಂಡ್ ನ complete information. Next round 2 extended round ನ ಹೇಳ್ತೀನಿ. This is comes to be the final round. ಇಲ್ಲಿ ಏನಾಗುತ್ತೆ, ಇದು KCET counselling ನ ಕೊನೆಯ ಮತ್ತು ಫೈನಲ್ ರೌಂಡ್ ಆಗಿರುತ್ತೆ. ರೌಂಡ್ 2 ನ ನಂತರ ಖಾಲಿ ಉಳಿದಿರುವ ಅಥವಾ ಯಾರಾದರೂ ಬಿಟ್ಟೆ ಹೋಗಿರುವಂತ ಸೀಟ್ಗಾಗಿ ಮಾತ್ರ ಇದರಲ್ಲಿ ಭಾಗವಹಿಸಬಹುದು. ಸಾಮಾನ್ಯವಾಗಿ ಇದರಲ್ಲಿ ಗೌರ್ಮೆಂಟ್ ಮತ್ತು ಪ್ರೈವೇಟ್ ಎರಡೂ ಕಾಲೇಜ್ಗಳು ಇರುತ್ತವೆ. ನೆಕ್ಸ್ಟ್ ಬರೋದು ಅಲಾಟ್ಮೆಂಟ್ ಆದ ನಂತರ ಏನಾಗುತ್ತೆ, ನಿಮ್ಮ ಅಡ್ಮಿಷನ್ ಆರ್ಡರ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ ಹಾಗೂ ನಿಮಗೆ ಸಿಕ್ಕ ಕಾಲೇಜ್ಗೆ ರಿಪೋರ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಗಳು, ಫೀಸ್ ರಿಸಿಪ್ಟ್ ಮತ್ತು ಅಡ್ಮಿಷನ್ ಆರ್ಡರ್ನ ತಗೊಂಡು ಕಾಲೇಜ್ಗೆ ರಿಪೋರ್ಟ್ ಮಾಡಿ. ಈಗ ನಾನು ಫೈನಲ್ ಅಡ್ಮಿಷನ್ ಬಗ್ಗೆ ಹೇಳ್ತೀನಿ. ಎಲ್ಲ ರೌಂಡ್ ಮುಗಿದ್ಮೇಲೆ ಏನಾಗುತ್ತೆ, KEA college wise final admission list ಅಂತ ಬಿಡುಗಡೆ ಮಾಡ್ತಾರೆ. ನೀವು ಟೈಮಿಗೆ ಸರಿಯಾಗಿ ರಿಪೋರ್ಟ್ ಮಾಡದೇ ಇದ್ರೆ ನಿಮ್ಮ ಸೀಟ್ ಕ್ಯಾನ್ಸಲ್ ಆಗೋ ಎಲ್ಲ ಚಾನ್ಸಸ್ ಕೂಡ ಇರುತ್ತೆ. ಸೊ ಇದಾಗಿತ್ತು KCET ಕೌನ್ಸಿಲಿಂಗ್ನ ಸಂಪೂರ್ಣ ಪ್ರಾಸೆಸ್, ರಿಜಿಸ್ಟ್ರೇಷನ್ನಿಂದ ಹಿಡಿದು ಫೈನಲ್ ರೌಂಡ್ವರೆಗೂ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.